ಓಂ ನಮಃ ಶಿವಾಯ, ಓಂ ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಉಪ್ಪನ್ನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಶೇಖರಣೆ ಮಾಡಬಾರ್ದು, ಅದರಲ್ಲಿ ಹಾಕಿಡಬಾರ್ದು. ಯಾಕೆ ಗೊತ್ತಾ? ಅದರ ಬಗ್ಗೆ ಹೇಳ್ತೇನೆ. ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತದೆ, ಅದೇ ಕ್ಲಿಕ್ ಮಾಡಿದರೆ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ನಿಮಗೆ ಏನಾದರೂ ಬೇಸರ, ಏನಾದರೂ ಸಮಸ್ಯೆ, ಮನುಷ್ಯ ಅಂದಮೇಲೆ ಎಲ್ಲನೂ ಇರುತ್ತೆ ಅಲ್ವಾ, ಅದಕ್ಕೆ ಏನಾದರೂ ಚಿಕ್ಕ ಪುಟ್ಟ ಪರಿಹಾರ ಬೇಕು, ಅದರಿಂದ ನಾವು ಹೊರಬರಬೇಕು ಅಂತ ಇದ್ದರೆ ಆ ಸಮಸ್ಯೆನ ನನ್ನ ಜೊತೆ ಮುಕ್ತವಾಗಿ ಹಂಚ್ಕೊಳ್ಳಿ. ಸ್ಪಷ್ಟವಾಗಿರಬೇಕು. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ ಎರಡು ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಪ್ರಶ್ನೆ ಸ್ಪಷ್ಟವಾಗಿರಬೇಕು. ಹಾಗೆಯೇ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ನಿಮ್ಮವರಿಗೆ ವಿಶ್ ಮಾಡಬೇಕು ಯಾವುದಕ್ಕಾದರೂ ಅಂತ ಅದನ್ನು ಕೂಡ ಡೀಟೇಲಾಗಿ ಬರೆದು ಕಳಿಸಿ. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಾನು ನನ್ನ ಚಾನಲ್ ಮುಖಾಂತರ ವಿಶ್ ಮಾಡ್ತೇನೆ. ಹಾಗೆಯೇ ಡೇಟ್ ಆಫ್ ಬರ್ತ್ ಗೊತ್ತಿದೆ, ರಾಶಿ ನಕ್ಷತ್ರ ಗೊತ್ತಿಲ್ಲ, ತಿಳ್ಕೋಬೇಕು, ಅದನ್ನು ಕೂಡ ಬರೆದು ಕಳಿಸಿದ್ರೆ ಖಂಡಿತವಾಗಲೂ ನಾನು ರಾಶಿ ನಕ್ಷತ್ರವನ್ನು ಗುರುತಿಸಿ ಹೇಳ್ತೇನೆ. ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೆ ಚಿಂತೆ ಬೇಡ, ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಶಶಿಕಲಾ ಅವರು ಆ ದೇವರ ಆಶೀರ್ವಾದದಲ್ಲಿ ಆರೋಗ್ಯವಾಗಿ ಇದ್ದಾರೆ. ಮುಂದಿನ ದಿನಗಳಲ್ಲಿ ಚಾನಲಲ್ಲಿ ನಮ್ಮನ್ನು ಬಂದು ಜಾಯಿನ್ ಆಗ್ತಾರೆ ನನ್ನ ಚಾನಲ್ಗೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇವತ್ತು ಏನು ಅಂದರೆ ಉಪ್ಪು ಅಂದರೆ ಮಹಾಲಕ್ಷ್ಮಿ ಅಮ್ಮನಿಗೆ ಸಂಬಂಧಪಟ್ಟಿರುವಂಥದ್ದು. ಉಪ್ಪು ಏನೇ ಇರುತ್ತೆ ಅದನ್ನು ನೀವು ದಯವಿಟ್ಟು ಪ್ಲಾಸ್ಟಿಕ್ ಬಾಟಲಿಯಲ್ಲಿ, ಅಂದರೆ ತುಂಬ ಮನೆಗಳಲ್ಲಿ ಏನು ಇರುತ್ತೆ, ಏನೋ ಪ್ಲಾಸ್ಟಿಕ್ ಡಬ್ಬದಲ್ಲಿ ಅದನ್ನು ಇಡುವಂಥದ್ದು, ಖಂಡಿತ ತಪ್ಪು ಮಾಡಬೇಡಿ. ಯಾವತ್ತೂ ಉಪ್ಪನ್ನು ಗ್ಲಾಸ್ ಜಾರಲ್ಲಿ, ಗ್ಲಾಸ್ ಇದು ಬರುತ್ತಲ್ವ, ಜಾರ್ ಬರುತ್ತಲ್ವ, ಬಾಟಲಿ ಬರುತ್ತಲ್ವ, ಅದರಲ್ಲಿ ತುಂಬಿಸಿ ಮರದ ಚಮಚ ಏನಿರುತ್ತೆ ಅದರಲ್ಲಿ ಉಪ್ಪನ್ನು ಹಾಕುವಂಥದ್ದು ಅಡುಗೆಗೆ. ಅದನ್ನೆಲ್ಲ ನೆನಪಿಟ್ಕೊಳ್ಳಿ. ಇಲ್ಲ ಅಂದರೆ ತುಂಬ ಅದು ಒಳ್ಳೆಯದಲ್ಲ. ಪ್ಲಾಸ್ಟಿಕ್ ಬಾಟಲಿಯಲ್ಲಿ ಸ್ಟೀಲ್ ಚಮಚವನ್ನು ಉಪಯೋಗಿಸುವಂಥದ್ದು ಅದೆಲ್ಲ ಒಳ್ಳೆಯದಲ್ಲ. ಸ್ವಲ್ಪ ಗಮನ ಕೊಡಿ ಅದಕ್ಕೆ. ಜಾರ್ ಅಂದರೆ ಗಾಜಿನ ಬಾಟಲಿಯಲ್ಲಿ ಸಂಗ್ರಹಿಸಿ ಅದನ್ನು ಮರದ ಒಂದು ಚಮಚವನ್ನು ಯೂಸ್ ಮಾಡುವಂಥದ್ದು ಒಳ್ಳೆಯದು. ಮಹಾಲಕ್ಷ್ಮಿ ಅಮ್ಮನಿಗೆ ಒಂದು ಖುಷಿ ಆಗುವಂಥದ್ದು ಅಂತಲೇ ಹೇಳಬಹುದು.